Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು CHIKPET ಹತ್ರ ಬರೋ ಶ್ರೀ ಸ್ನೇಹ ಗೋಲ್ಡ್ ಕವರಿಂಗ್ ಅವ್ರದ್ದು ಹೋಲ್ಸೇಲ್ ವರಮಹಾಲಕ್ಷ್ಮಿ ಐಟಮ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇವ್ರ ಹತ್ರ ತುಂಬಾ ಯೂನಿಕ್ ಆಗಿರುವಂತಹ ಲೇಟೆಸ್ಟ್ ಲಕ್ಷ್ಮಿ ಫೇಸಸ್ಗಳನ್ನ ನೋಡ್ಬೋದು ಫ್ರೆಂಡ್ಸ್. ಯೆಲ್ಲೋ ಫೇಸ್ ಎಲ್ಲ ನಿಮಗೆ ಸ್ಟಾರ್ಟಿಂಗ್ ನೂರ ಐವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ಲಕ್ಷ್ಮಿ ಫೇಸಸ್ ಅಲ್ಲದೆ ಲಕ್ಷ್ಮಿ ರೆಡಿ ಐಡಲ್ಸ್ಗಳು, ಆರ್ಚ್ಗಳು, ತೋಮಾಲೆಗಳು, ಬ್ಯಾಕ್ ಡ್ರಾಪ್ಸ್ಗಳು, ಡೆಕೋರೇಷನ್ ಐಟಮ್ಸ್ಗಳು, ರಿಟರ್ನ್ ಗಿಫ್ಟ್ಗಳು, ಹಾಗೆ ಸ್ಟೋನ್ ಕಿರೀಟಗಳು, ಹಾಗೆಯೇ ಜ್ಯುವೆಲ್ರಿನೆಲ್ಲ ಹಾಕಿ ರೆಡಿ ಮಾಡಿರುವಂತಹ ರೆಡಿ ಲಕ್ಷ್ಮಿ ಗೊಂಬೆಗಳು, ಹಾಗೆ ಹಸ್ತ, ಪಾದ ಇವೆಲ್ಲವೂ ಕೂಡ ಸಿಕ್ಕತ್ತೆ. ಹಾಗೆ ಲಕ್ಷ್ಮಿ ಫೇಸಸ್ನಲ್ಲೇ ತುಂಬಾ ವೆರೈಟಿ ಪ್ಯಾಟರ್ನ್ಸ್ಗಳು ಇವ್ರ ಹತ್ರ ಅವೈಲಬಲ್ ಇರುತ್ತೆ. Yellow face, fibre face, German silver faces, Thanjavur ಪೇಂಟಿಂಗ್ನಲ್ಲಿ ಮಾಡಿರುವಂತಹ ಫೇಸಸ್ಗಳು ಕೂಡ ಅವೈಲಬಲ್ ಇರುತ್ತೆ. ಟೋಟಲಿ ಎ ಟು ಝೆಡ್ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದಂತಹ ಐಟಮ್ಸ್ಗಳು ಇವ್ರ ಶಾಪಲ್ಲಿ ಅವೈಲಬಲ್ ಇರುತ್ತೆ. ಹಾಗೆ ಎಲ್ಲದರಲ್ಲೂ ನಿಮಗೆ ಸೈಜಸ್ ಕೂಡ ಸಿಕ್ಕತ್ತೆ ಫ್ರೆಂಡ್ಸ್. ಸೊ ಈ ಥರದ ಐಟಮ್ಸ್ಗಳನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಾದರೂ ಹುಡುಕ್ತಾ ಇದ್ದೀರಾ? ಸೊ ಒಂದ್ಸಲ ಇವರ ಶಾಪ್ಗೆ ವಿಸಿಟ್ ಮಾಡಿ. ಇವರ ಶಾಪ್ ಬಂದು ಬ್ಯಾಂಗ್ಳೂರ್ AVENUE ROAD ನಲ್ಲಿ ಬರುವಂತಹ ಬನಾರಸ್ ಸ್ವೀಟ್ ಹೌಸ್ ಹತ್ರನೇ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಶ್ರೀ ಸ್ನೇಹ ಗೋಲ್ಡ್ ಕವರಿಂಗ್ ಅಂತ ಇವರ ಶಾಪ್ ನೇಮ್ ಆಗಿರುತ್ತೆ ಫ್ರೆಂಡ್ಸ್. ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇನ್ ಕೇಸ್ ಅಡ್ರೆಸ್ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಸೊ ಬನ್ನಿ ಇವಾಗ ಕಲೆಕ್ಷನ್ಸ್ಗಳನ್ನ ನೋಡ್ಕೊಂಬರೋಣ. ಮ್ಯಾಮ್, ಶಾಪ್ ಡೀಟೇಲ್ಸ್ ಹೇಳಿ.
ಹಾಯ್ ಮ್ಯಾಮ್, ನಮಸ್ತೆ. ನಮ್ಮ ಶಾಪ್ AVENUE ROAD main ರೋಡಲ್ಲಿ ಇರೋದು, ಶ್ರೀ ಸ್ನೇಹ ಗೋಲ್ಡ್ ಕವರಿಂಗ್ ಅಂತ.
ಓಕೆ
AVENUE ರೋಡಲ್ಲಿ ಬನಾರಸ್ ಸ್ವೀಟ್ ಹೌಸ್ ಇದೆ, ಅಲ್ಲಿಂದ ಮೂರನೇ ಅಂಗಡಿ. ಬನಾರಸ್ ಸ್ವೀಟ್ ಹೌಸ್ ಪಕ್ಕ ಒಂದು ಸ್ಟೇಷನರಿ ಇದೆ, ಅದ್ರ ಪಕ್ಕದಲ್ಲೇ ಇರೋದು.
ಓಕೆ ಏನು ವೆರೈಟಿ ತೋರಿಸ್ತಾ ಇದ್ದೀರಾ?
ಮ್ಯಾಮ್, ನಮ್ದು one main one gram gold plated jewellery. ಇದು ಸೀಸನ್ ಸೇಲ್ ಮಾತ್ರ.
ಓಕೆ ಹಾಂ ಹಾಂ
ನಿಮಗೆ ಈ ಥರ ಬೇಸಿಕ್ ಮುಖವಾಡದಿಂದ ಕೈಕಾಲು, ಸೀರೆ ಉಡ್ಸೋ ಸ್ಟ್ಯಾಂಡು, ಪಿಕಾಕ್ಸ್, ಎಲಿಫೆಂಟ್ಸ್, ಡೆಕೋರೇಷನ್ ಬೇಕಿರೋದು ಎಲ್ಲ ಸಿಗುತ್ತೆ.
ಹಾಂ ಹಾಂ ಡೆಕೋರೇಷನ್ ಐಟಮ್ಸು, ವರಮಹಾಲಕ್ಷ್ಮಿ ಫೆಸ್ಟಿವಲ್ಗೆ ಬೇಕಾಗಿರುವಂಥ ಐಟಮ್ಸು ಪ್ರತಿಯೊಂದು ಸಿಕ್ಕತ್ತೆ.
ಹೌದು, ಪ್ರತಿಯೊಂದು ಸಿಗುತ್ತೆ.
ಓಕೆ, ಇದು ಲಕ್ಷ್ಮಿ faces.
German silver Faces ma'am, ಹೌದು ಹೌದು, ಪೇಂಟ್ ಮಾಡಿರೋದು.
ಓಕೆ, ಜರ್ಮನ್ ಸಿಲ್ವರ್ಗೆ ನೀವು ಮೇಲೆ ಪೇಂಟಿಂಗ್ ಮಾಡಿರುವಂಥದ್ದು.
ಇವಾಗ ಟ್ರೆಂಡಿಂಗ್ ಅಲ್ಲಿರುವಂಥ ಪ್ಯಾಟ್ರನ್ ಇದು. ನಿಮ್ಗೆ ಇದರಲ್ಲಿ ಹೌದು, ತಂಜಾವೂರ್ ಸ್ಟೈಲ್.
ಓಕೆ, ಅಂದರೆ ಇದೇನು ತಂಜಾವೂರು ಪೇಂಟಿಂಗಾ?
ಇದು ರೆಗ್ಯುಲರ್ ಪೇಂಟ್ ಬರುತ್ತೆ, ಬಟ್ ಇದು ಎರಡು ತಂಜಾವೂರ್ ಸ್ಟೈಲಲ್ಲಿ ಬರುತ್ತೆ.
ಓಕೆ, ತಂಜಾವೂರು ಸ್ಟೈಲು.
ಅದರಲ್ಲೂ ಕ್ವಾಲಿಟೀಸ್ ಪೇಂಟಲ್ಲಿ ಒಂದು ವಾಷಬಲ್ ಇರುತ್ತೆ, ಕೆಲವು ವಾಷಬಲ್ ಇರಲ್ಲ, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್ ಇರುತ್ತೆ.
ಹಾಂ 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 ಓಕೆ ಓಕೆ, ತುಂಬಾ ಚೆನ್ನಾಗಿದೆ. ಸೊ ಇದು ಸೈಜ್ ಸ್ಟಾರ್ಟಿಂಗ್ ಸೈಜ್ ಇದೆನಾ?
ಹೌದು, ಹಾಂ, ಇದಕ್ಕಿಂತ ಚಿಕ್ಕ ಸೈಜು ಸಿಗುತ್ತೆ ಮ್ಯಾಮ್.
ಸಿಕ್ಕತ್ತೆ.
ತುಂಬ ಕಲೆಕ್ಷನ್ಸ್ ಇದೆ ಇದರಲ್ಲೆಲ್ಲನೂ.
ಓಕೆ, ಯಾವ ಪ್ರೈಸಿಂದ ಸ್ಟಾರ್ಟ್ ಆಗ್ಬೋದು ಮೇಡಮ್ ಫೇಸಸ್ ಎಲ್ಲ?
ಸ್ಟಾರ್ಟಿಂಗ್ ಪ್ಲೇನ್ ಫೇಸ್ ಆದರೆ ತ್ರೀ ಫಿಫ್ಟಿಯಿಂದನೂ ಸ್ಟಾರ್ಟಿಂಗ್ ಬರುತ್ತೆ.
ತ್ರೀ ಫಿಫ್ಟಿ.
ಹಾಂ, ನಿಮ್ಗೆ ಈ ಥರ ಯೆಲ್ಲೋ ಫೇಸಸ್ ಬೇಕು ಅಂದರೆ ಒನ್ ಫಿಫ್ಟಿಯಿಂದನೂ ಬರುತ್ತೆ.
ಓಕೆ ಓಕೆ,
ಅದಕ್ಕಿಂತ ಚಿಕ್ಕದು ಸಿಗುತ್ತೆ ಏಯ್ಟಿ ರುಪೀಸ್. ಅಂದರೆ ನಿಮಗೆ ಕಾಯೆಲ್ಲ ಕ್ಲೀನಾಗಿ ಇಡೋಕ್ಕಾಗಲ್ಲ, ಈ ಸೈಜ್ ಬೇಸಿಕ್ ಇದ್ರೆ ಚೆನ್ನಾಗಿರುತ್ತೆ.
ಇಡೋಕ್ಕಾಗಲ್ಲ. ಸೊ ಇದರಲ್ಲೇ ಚಿಕ್ಕದು ಸಿಗುತ್ತೆ ಏಯ್ಟಿ ರುಪೀಸಿಂದ, ಬಟ್ ಇದು ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಈ ಸೈಜು.
ಹೌದು, ಸ್ಟಾರ್ಟಿಂಗ್ ಬರುತ್ತೆ. ಹೌದು,
ಓಕೆ, ತೆಂಗಿನಕಾಯಿಗೆಲ್ಲ ಈ ಸೈಜು ಕರೆಕ್ಟಾಗಿ ಸೂಟ್ ಆಗುತ್ತೆ ನೋಡಿ.
ನಿಮ್ಗೆ ಈ ಥರ ಇಂಡಿವಿಜುವಲ್ ಜ್ಯುವೆಲ್ರೀಸ್ ಎಲ್ಲ ಸಿಗುತ್ತೆ. ಇದರಲ್ಲಿ ತುಂಬ ಕಲೆಕ್ಷನ್ಸ್ ಇರುತ್ತೆ.
ಓಕೆ, ಹ್ಞೂ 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 ಹ್ಞೂ
ಲೈಕ್ ನಿಮ್ಗೆ ಯಾವ ಕಲರ್ ಕಾಂಬಿನೇಷನ್ ಅಲ್ಲಿ ಬೇಕೋ ಆ ಥರ ಈ ಥರ ಎಲ್ಲ ಸೆಟ್ ಮಾಡಿ ಕೊಡ್ತೀವಿ.
ಓಕೆ, ಇದೆಲ್ಲ ನೀವು ಫೇಸ್ಗೆ ಡೆಕೋರೇಟ್ ಮಾಡ್ಕೊಳ್ಳುವಂತಹ ಸ್ಟೋನು ಐಟಮ್ಸ್ಗಳು.
ಹೌದು,
ಸೊ ಓಲೆ ಆಗಿರ್ಬೋದು, ನಾಮ ಆಗಿರ್ಬೋದು, ಮೂಗ್ ನತ್ತಾಗಿರ್ಬೋದು, ಈ ಥರ ಸ್ಟೋನ್ ವೆರೈಟಿಲಿ ಪ್ರತಿಯೊಂದು ಸಿಕ್ಕತ್ತೆ.
ಪ್ರತಿಯೊಂದು ಸಿಗುತ್ತೆ.
ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ.
ಹೌದು,
ನಿಮ್ಮ ಫೇಸ್ ಯಾವ ಸೈಜ್ ಇದೆ ಆ ಸೈಜ್ಗೆ ಈ ಥರದ್ದು ಸಿಗ್ತಾ ಹೋಗುತ್ತೆ ಫ್ರೆಂಡ್ಸ್, ನೋಡ್ತಾ ಇರ್ಬೋದು.
ನೀವು ಬೆಳ್ಳಿ ಮುಖವಾಡ ತಂದ್ರೆ ಈ ಥರ ನಾವೇ ಸೆಟ್ ಮಾಡಿನೂ ಕೊಡ್ತೀವಿ.
ಓಕೆ,
ಅಂದರೆ ಮಾಡ್ಕೊಡಕ್ಕೆ ಏನು ಚಾರ್ಜ್ ಇಲ್ಲ, ಪ್ರಾಡಕ್ಟ್ ಪ್ರೈಸ್ ಏನಿದೆಯೋ ಅಷ್ಟೇನೆ, ನಿಮಗೆ ಫ್ರೀಯಾಗೆ ಮಾಡ್ಕೊಡ್ತೀವಿ.
ಅಷ್ಟೇ. ಓ, ಫ್ರೀ ಶೂ ಫ್ರೀಯಾಗಿ ಕಸ್ಟಮೈಸ್ ಮಾಡಿಕೊಡ್ತೀರಾ?
ಹಾಂ ಹೌದು, ಫ್ರೀಯಾಗಿ ಕಸ್ಟಮೈಸ್ ಮಾಡ್ಕೊಡ್ತೀವಿ.
ಓ ಸೂಪರು.
ನಿಮಗೆ ಸಜೆಷನ್ಸ್ ಕೊಡ್ತೀವಿ, ನಿಮ್ಗೆ ಯಾವ ಪ್ಯಾಟರ್ನ್ ಇಷ್ಟನೋ ಅದೇ ಪ್ಯಾಟರ್ನಲ್ಲಿ ಮಾಡ್ಕೊಡ್ತೀವಿ.
ಅದೇ ಪ್ಯಾಟರ್ನಲ್ಲಿ ಅವರ ಬಜೆಟಿಗೆ ತಕ್ಕ ಹಾಗೆ ನೀವು ಡೆಕೋರೇಷನ್ ಮಾಡಿಕೊಡ್ತೀರಾ ಫೇಸ್ಗೆ.
ಹೌದು,
ಸೊ ಇದೆಲ್ಲ ಆಲ್ರೆಡಿ ಡೆಕೋರೇಟ್ ಮಾಡಿರುವಂಥ ಫೇಸಸ್ಸು.
ನಿಮಗೆ ಆಗಿರೋ
ಇದೆಲ್ಲ ಸ್ಟಾರ್ಟಿಂಗ್ ಯಾವ ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ಈ ಥರ?
ಮ್ಯಾಮ್ ಅದೆಲ್ಲ ಬರೀ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕಣ್ಣು ತಿಲ್ಕ ಸಪ್ರೇಟ್ ಸಪ್ರೇಟ್ ಬರುತ್ತೆ. ಅವ್ರು ಏನೇನು ಹಾಕಿಸ್ಕೊ ಹೋಗ್ತಾರೋ ಅದ್ರ ಮೇಲೆ.
ಓಕೆ, ಸೊ ಏನಂದರೆ ಈ ಜರ್ಮನ್ ಸಿಲ್ವರ್ ಏನಿದೆ ಅದಕ್ಕೆ ಮಾತ್ರ ರೇಟ್ ಆಗತ್ತೆ.
ಹೌದು, ಜರ್ಮನ್ ಸಿಲ್ವರ್ ಫೇಸ್ಗೆ ಮತ್ತೆ ಜ್ಯುವೆಲ್ರಿ ಎಲ್ಲ ಕಮ್ಮಿ ಪ್ರೈಸಲ್ಲಿ ಇರುತ್ತೆ, ಟೆನ್ ಟ್ವೆಂಟಿ ಆ ಥರ.
ಹ್ಞೂ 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 ಹ್ಞೂ
ಅಥವಾ ದೊಡ್ಡ ದೊಡ್ಡ ಪ್ರಾಡಕ್ಟ್ಸ್ಗೆ ಹೋಗ್ತಾ ಇದ್ರೆ ಪ್ರೈಸ್ ಇನ್ಕ್ರೀಸ್ ಆಗುತ್ತೆ ಅಷ್ಟೇ.
ಓಕೆ, ಇವಾಗ ಇದು ರೆಡಿ ಮಾಡಿದ್ರಲ್ಲ, ಯಾವ ಪ್ರೈಸಲ್ಲಿ ಇರುತ್ತೆ ಇದು?
ನಿಮ್ಗೆ ಇದೆಲ್ಲ ಅಪ್ರಾಕ್ಸಿಮೇಟ್ಲಿ ಒಂದು eight fifty, nine hundred, thousand, thousand two hundred decoration ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ.
ಅಷ್ಟೇನಾ? Super. Okay okay, ಮೇಲೆ ಡಿಪೆಂಡ್ ಆಗುತ್ತೆ. ಓಕೆ, ಜ್ಯುವೆಲ್ರಿ ಮೇಲೆ ಡಿಪೆಂಡ್ ಆಗುತ್ತೆ, ಒಂದೊಂದು ಸೈಜ್ ಮೇಲೆ ಕೂಡ ಡಿಪೆಂಡ್ ಆಗಿರುತ್ತೆ.
ಹೌದು,
ಇದೆಲ್ಲ ಪ್ಲೈನ್ ಫೇಸು. ನಿಮ್ಮ ಹತ್ರ ಏನಾದರೂ ಈ ಥರ ಪ್ಲೈನ್ ಫೇಸ್ ಇದ್ರೂ ಕೂಡ ಇವರೇ ಇದಕ್ಕೆ ಹಾಂ
ಪೇಂಟ್ ಮಾಡಿಸ್ಕೊಡ್ತೀವಿ. ಲೈಕ್ ಸಿಲ್ವರ್ ಫೇಸಸ್ ಅಂದ್ರೆ ಈ ಥರ ತಂಜಾವೂರ್ ಸ್ಟೈಲ್ ಹ್ಯಾಂಡ್ ಪೇಂಟ್ ಮಾಡಿಸ್ತೀವಿ.
ಓ okay,
Like three to day three to four days ಆಗುತ್ತೆ.
four days ಆಗತ್ತೆ.
ಹಾಂ, ಹ್ಯಾಂಡ್ ಪೇಂಟ್ ಮಾಡಿಸೋದ್ರಿಂದ ನಿಮಗೆ ಈ ಥರ ಜ್ಯುವೆಲ್ರಿನೂ ಸೆಟ್ ಮಾಡ್ಕೊಡ್ತೀವಿ.
ಓಕೆ, ಸೂಪರು.
ಇವಾಗ ನಿಮ್ಗೆ ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ ಎಲ್ಲ ಹೇಳ್ತಾರೆ, ಆ ಥರ ಎಲ್ಲ ಏನಿಲ್ಲ.
ಹ್ಞೂ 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 ಹ್ಞೂ
ನಮ್ಮದು ಬರೀ ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಫುಲ್ ಗ್ರ್ಯಾಂಡ್, ಇದಕ್ಕೆ ಬ್ಯಾಕ್ ಸೈಡ್ ರಿಂಗ್ ಎಲ್ಲ ಬರುತ್ತೆ, ಆ ಥರ ಎಲ್ಲ ಮಾಡ್ಕೊಡ್ತೀವಿ.
ಹಾಂ ಓಕೆ ಓಕೆ ಹ್ಞೂ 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 ಓಕೆ, ಸೂಪರ್. ನೋಡಿ, ಇದೆಲ್ಲ ಒಂದೊಂದು ವೆರೈಟೀಸ್ ತುಂಬಾ ಚೆನ್ನಾಗಿದೆ.
ನಿಮ್ಮ ಬಜೆಟಲ್ಲೇ ಎಲ್ಲ ಕ್ಲಿಯರಾಗಿ ಮಾಡ್ಕೊಡ್ತೀವಿ, ತುಂಬ ಚೆನ್ನಾಗಿ ಕಾಣುತ್ತೆ ಅದೆಲ್ಲ.
ಓಕೆ ಮ್ಯಾಮ್, ಹೌದು. ಓಕೆ.
ನಿಮ್ಗೆ ಈ ಥರ ಬಿಟ್ಟರೆ ಈ ಥರ ಪಿ ಒ ಪಿ ಸ್ಟೈಲಲ್ಲಿ ಫೇಸಸ್ ಇರುತ್ತೆ, ತುಂಬ ರಿಯಲಿಸ್ಟಿಕ್ ಆಗಿರುತ್ತೆ.
ಹ್ಞೂ ಹ್ಞೂ
ನೀವು ಈ ಕೂದಲೆಲ್ಲ ನೋಡ್ಬೋದು, ಲೈಕ್ ಕ್ಲಾತ್ ಥರ ಇರಲ್ಲ, ರಿಯಲ್ ಹೇರ್ ಥರ ಕಾಣುತ್ತೆ.
ವಾವ್, ಕೂಕೊಂಡ. ಹೌದು.
ಇದು ಪಿ ಒ ಪಿ ಫೇಸಸ್ ಬರುತ್ತೆ. ಇದರಲ್ಲೇ ನಿಮಗೆ ಫೈಬರ್ ಫೇಸಸ್ ಬೇಕಿದ್ರೂ ಸಿಗುತ್ತೆ ಈ ಥರ.
ಓಕೆ, ಇದೆಲ್ಲ ಫೈಬರ್ ಫೇಸ್ ತುಂಬಾ ಚೆನ್ನಾಗಿದೆ ನೋಡಿ ಫೈಬರ್ ಫೇಸಲ್ಲಿ.
ಹಾಂ ಹೌದು, ಇದು ನೋಡಿ ಫೈಬರ್ ಫೇಸ್ಗೆನೆ ಹ್ಯಾಂಟಿಕ್ ಜ್ಯುವೆಲ್ರಿ ಹಾಕಿರೋದು.
ಹ್ಞೂ ಹ್ಞೂ
ಇವಾಗ ಟ್ರೆಂಡಿಂಗ್ ಥರನೂ ಇರುತ್ತೆ, ಪ್ಲಸ್ ಫೈಬರ್ದು ಕಾಯೆಲ್ಲ ಇಟ್ಕೊಬೋದು ನೀವು ಇದಕ್ಕೇನೆ.
ಓಕೆ, ಸೂಪರು. ಫುಲ್ಲು ರೆಡಿ ಮಾಡಿರೋವಂಥದ್ದು.
ಹೌದು
ಸರಿ ಮೇಡಮ್, ಇದರಲ್ಲಿ ಸೈಜ್ ಸಿಗುತ್ತಾ? ಇದೇ ಸ್ಟ್ಯಾಂಡರ್ಡಾ ಸಿಗತ್ತಾ?
ಮ್ಯಾಮ್, ಇದ್ರಲ್ಲಿ ಸೈಜಸ್ ಸಿಗುತ್ತೆ. ಇಲ್ಲ ಇಲ್ಲ ಸೈಜಸ್ ಸಿಗುತ್ತೆ, ಬಟ್ ಆ ಡಿಸೈನ್ ಅಂತ ಬರಲ್ಲ, ಬೇರೆ ಡಿಸೈನ್ಸ್ ನೋಡಿ. ಇವಾಗ ಇದು ಸ್ಮಾಲ್ ಬೇರೆ ಡಿಸೈನ್ ಇದೆ, ಬಟ್ ಸೈಜ್ ಚಿಕ್ಕದು.
ಓಕೆ, ಸೈಜು ಚಿಕ್ಕದಿದು, ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಹಾ, ನಿಮ್ಗೆ ಇದ್ರಲ್ಲೂ ಕೊಂಡೆ ಬಂದಿರೋ ತರ ಆ ಥರ ಎಲ್ಲ ಸಿಗುತ್ತೆ, ಜ್ಯುವೆಲ್ರಿ ಹಾಕಿರೋದು ಕೊಂಡೆ ಇರೋ ತರ ಈ ತರ.
ಓಕೆ, ಅದು ತೋರಿಸಿ ಮೇಡಮ್, ಕೊಂಡೆ ಇರೋದು ಇದೊಂದು. ಹ್ಞೂ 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 ಕಾಯಿ ಇಟ್ಕೋಬೋದಂತೆ, ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ಇದಕ್ಕೆಲ್ಲ ಕಾಯಿ ಇಟ್ಕೋಬಹುದು, ನೀವೇನೆ ಕಾಯಿ ಇಡ್ಬೋದು. ನಿಮ್ಗೆ ಇದ್ರಲ್ಲೇ ನಿಮ್ಗೆ ಇದ್ರಲ್ಲೇ ಇನ್ನೊಂದು ಪ್ಯಾಟರ್ನ್ ಸಿಗುತ್ತೆ, ಈ ತರ ಬರುತ್ತೆ.
ಹ್ಞೂ ಹ್ಞೂ
ಇದ್ರಲ್ಲಿ ತ್ರೀ ಸೈಜಸ್ ಬರುತ್ತೆ, ಬಟ್ ಇದೇನಂದ್ರೆ ಕಾಯಿ ಇಡಕ್ ಆಗಲ್ಲ, ಮೇಲ್ ಡೆಕೋರೇಷನ್ ಪರ್ಪಸ್ ಮಾತ್ರ ಯೂಸ್ ಮಾಡಬೇಕು.
ಹೌದಾ? ಅಷ್ಟೇ.
ಹೌದು, ಕೆಳಗೆ ನಿಮ್ದೇ ಕಳಶ ಇಟ್ಕೋಬಹುದು, ಇದು ಸುಮ್ಮನೆ ಡೆಕೋರೇಷನ್ ಅಂತ ಜೋಡಿಸ್ಕೋಬಹುದು.
ಓಕೆ, ಜೋಡಿಸ್ಕೋಬೋದು ಅಷ್ಟೇ. ಇದು ಕೂಡ ತುಂಬಾ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಇದೆಲ್ಲ ಫೈಬರ್ ಫೇಸು. ಸೊ ಇದೆಲ್ಲ ಪ್ರೈಸ್ ಏನಾಗುತ್ತೆ ಮೇಡಮ್?
ಮ್ಯಾಮ್ ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ಒಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ವಿತ್ ಜ್ಯುವೆಲ್ರಿನೇ ಬರುತ್ತೆ ಮ್ಯಾಮ್. ಎಲ್ಲ with jewellery, minimal jewellery ಇರುತ್ತೆ.
okay,
ನಿಮಗೆ ಗ್ರ್ಯಾಂಡ್ ಬೇಕಿದ್ರೆ ಗ್ರ್ಯಾಂಡ್ ಎಲ್ಲ ಸಿಗುತ್ತೆ.
ಓಕೆ, ಡಿಪೆಂಡ್ ಆಗಿರುತ್ತೆ.
ಸೈಜಸ್ ಮೇಲೆ ಪ್ರೈಸ್ ವೇರಿಯೇಷನ್ಸ್ ಎಲ್ಲ ಇದೆ.
ಓಕೆ, ಸೊ ಇಲ್ಲೆಲ್ಲ ಇನ್ನೂ ತುಂಬ ವೆರೈಟೀಸ್ ಇದೆ. ಸೊ ಮೇಲಿಟ್ಟಿರೋದು ಏನು ಗೊಂಬೆ ಮೇಡಮ್? ಅದೊಂದು ತೋರಿಸಿ. ಗೌರಿದ ಅದು?
ಹಾ ಹೌದು ಮ್ಯಾಮ್, ಇದು ಡೆಕೋರೇಷನ್ ಯೂಸ್ ಮಾಡ್ತಾರೆ.
ಓಕೆ ಓಕೆ ಹಾಂ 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 ಸೊ ಏನಾದರೂ ಫಂಕ್ಷನ್ ಆಗಿ ಫ್ರಂಟಲ್ಲಿ ಡೆಕೋರೇಷನ್ ಪರ್ಪಸ್ ಆಗಿ ಇಟ್ಕೋಬೋದು.
ಲೈಕ್ ಸೈಡಲ್ಲಿ ಇವಾಗ welcome dolls ತರ ಮಾಡ್ತಾರೆ, ತುಂಬಾ ಗ್ರ್ಯಾಂಡ್ ಆಗಿ ಮಾಡ್ಬೇಕು. ಹೌದು, ಇಟ್ಕೋಬಹುದು.
ಬ್ಯೂಟಿಫುಲ್ ಆಗಿದೆ ನೋಡಿ, ತುಂಬಾ ಚೆನ್ನಾಗಿದೆ.
ನಿಮ್ಗೆ ಮನೆ ಗೃಹ ಪ್ರವೇಶಗಳಿಗೆ, ಮದ್ವೆಗಳಿಗೆ ಎಲ್ಲದಕ್ಕೂ ಯೂಸ್ ಆಗುತ್ತೆ, ಕಾಮನ್ ಆಗಿ ಯೂಸ್ ಆಗುತ್ತೆ.
ಹ್ಞೂ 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 ಯೂಸ್ ಆಗತ್ತೆ. ಓಕೆ ಓಕೆ ಓಕೆ
ಇದರಲ್ಲೇ ಕೈ ಕಾಲು ಬಂದಿರೋ ಪ್ಯಾಟರ್ನ್ ಇದೆ. ಇದು ತುಂಬಾ ಚೆನ್ನಾಗಿ ಕಾಣುತ್ತೆ ದೇವರು.
ವಾವ್, ತುಂಬಾ ಚೆನ್ನಾಗಿದೆ ನೋಡಿ. ಇದೆಲ್ಲ ಕೈ ಕಾಲು.
ಹಾ, ಈ ಕೈ ಕಾಲು ಫಿನಿಶಿಂಗ್ ಎಲ್ಲ ನೋಡಿ, ಕಂಪ್ಲೀಟ್ ಹ್ಯಾಂಡ್ ಮೇಡು.
ಹಾಂ ಹಾಂ
ಇದೆಲ್ಲ ತುಂಬಾ ಅಬ್ರಾಡ್ಗೆ ಹೋಗ್ತಿದೆ, ನಮ್ದು ಅಬ್ರಾಡ್ಗೂ ಕಳಿಸ್ತೀವಿ, ಶಿಪ್ಮೆಂಟ್ಸ್ ಇದೆ.
ಓಕೆ
ಬಟ್ ಏನಂದ್ರೆ ಬೇಗ ಬುಕ್ ಮಾಡ್ಕೋಬೇಕು, ಯಾಕಂದ್ರೆ ರೀಚ್ ಆಗ್ಬೇಕಲ್ವಾ ವಿತ್ ಇನ್ ಟೈಮ್ ಅವ್ರಿಗೆಲ್ಲ.
ಓಕೆ ಓಕೆ ಸೊ ಹಬ್ಬದ ಅಷ್ಟರಲ್ಲಿ ಯಾರಿಗಾದ್ರೂ ಬೇಕಂದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ನೋಡಿ.
ಅಬ್ರಾಡ್ ಅಂದ್ರೆ ಹಾ ಹೌದು,
ಈ ಥರ ರೆಡಿ ಕೈ ಕಾಲಿರುವಂಥದ್ದು ಕೂಡ ಸಿಗುತ್ತೆ. ಸೊ ನಿಮ್ಗೆ ಈ ಥರ ಪ್ಲೈನ್ ಬೇಕು ಅಂದ್ರೂ ಈ ಥರನ ಕೂಡ ಸಿಕ್ಕತ್ತೆ.
ಪ್ಲೇನ್ ಈ ತರ ಲೋಟಸಸ್ ಎಲ್ಲ ಸಿಗುತ್ತೆ, ಲೈಕ್ ದೇವ್ರ ನೀಡಕ್ಕೆ ಈ ತರ ಲೋಟಸ್, ಲಕ್ಷ್ಮಿನ ಲೋಟಸ್ ಅಲ್ಲಿ ಕುಡಿಸ್ ಕೂರಿಸ್ದಂಗಿರತ್ತೆ.
ತುಂಬಾ ಚೆನ್ನಾಗಿದೆ. ಓಕೆ, ವಾವ್, ಸೂಪರ್ ಆಗಿದೆ ನೋಡಿ. ಈ ಥರ ಲೋಟಸ್ ತೊಗೊಂಡು ಅದರೊಳಗಡೆ ಲಕ್ಷ್ಮಿನ ಈ ಥರ ಕೂರಿಸ್ಕೋಬೋದು. ಆ ಥರದ ಐಟಮ್ ಕೂಡ ಸಿಗುತ್ತೆ. ಇದು ಕೂಡ ಸೈಜಸ್ ಎಲ್ಲ ಸಿಗುತ್ತಾ?
ಹಾ, ಇದ್ರಲ್ಲೂ ತ್ರೀ ಸೈಜಸ್ ಬರುತ್ತೆ ನಿಮ್ಗೆ ಎಲ್ಲ ಸಿಗತ್ತೆ.
ತ್ರೀ ಸೈಜಸ್ ಅವೈಲೇಬಲ್ ಇದೆ. ಓಕೆ ಮ್ಯಾಮ್, ತುಂಬಾ ಚೆನ್ನಾಗಿದೆ. ಲಕ್ಷ್ಮೀನಾರಾಯಣ ಗೊಂಬೆ ಇದು.
ಹಾ, ನೀವು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಅಥವಾ ಲಕ್ಷ್ಮಿ ಜೊತೆ ಕೂರಿಸ್ಬೇಕು ಅಂದಾಗ ಎಲ್ಲ ನಿಮ್ಗೆ
ಓಕೆ, ಹಾಂ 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 ಕೂರಿಸ್ಕೋಬೋದು.
ವಾವ್, ತುಂಬಾನೇ ಚೆನ್ನಾಗಿದೆ ನೋಡಿ ಲಕ್ಷ್ಮೀನಾರಾಯಣ.
ಯೂಸ್ ಆಗುತ್ತೆ. ಹೌದು,
ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಇದು ಯೂಸ್ ಆಗುತ್ತೆ. ಬ್ಯೂಟಿಫುಲ್ ಆಗಿದೆ, ಚೆನ್ನಾಗಿದೆ.
ನಿಮ್ ಬಂದ್ರೆ ಶಾಪ್ಗೆ ಇನ್ನು ತುಂಬಾ ಕಲೆಕ್ಷನ್ ಸಿಗುತ್ತೆ.
ಇನ್ನು ತುಂಬಾ ವೆರೈಟೀಸ್ ನೋಡ್ಬೋದು. ನೀವು ಶಾಪ್ ವಿಸಿಟ್ ಮಾಡಿಬಿಟ್ರೆ ತುಂಬಾ ವೆರೈಟೀಸ್ ನೋಡ್ಬೋದು.
ಹಾ, ವಿಸಿಟ್ ಮಾಡಿ, ತುಂಬಾ ಸಿಗುತ್ತೆ.
ಸೊ ಸ್ಯಾಂಪಲ್ಗೆ ರ್ಯಾಂಡಮ್ ಆಗಿ ಏನೆಲ್ಲ ಇದೆ ಅಂತ ತೋರಿಸ್ತಾ ಇದೀವಿ ಅಷ್ಟೇ. ಎಲ್ಲದರಲ್ಲೂ ಸೈಜಸ್ ಕೂಡ ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ತುಂಬಾನೇ ವೆರೈಟೀಸ್ ಅವೈಲೇಬಲ್ ಇದೆ.
ಬನಾನಾಸ್ ಎಲ್ಲ ಸಿಗುತ್ತೆ. ಅಂದ್ರೆ ರಿಯಲ್ ಬಾಳೆ ಕಂಬಕ್ಕೆನೆ ನೀವು ಸಿಗಿಸ್ಬೋದು ಅಥವಾ ಬ್ಯಾಕ್ ಸೈಡ್ ಸ್ಕ್ರೀನ್ಗೆಲ್ಲ ಹಾಕೋಬಹುದು, ಮೇನ್ ಡೋರ್ಸ್ ಹಾಕೋಬಹುದು.
ಹೌದು, ಸೊ ಹ್ಯಾಂಗಿಂಗ್ ಮಾಡ್ಕೋಬಹುದು, ತುಂಬಾನೇ ಚೆನ್ನಾಗಿದೆ. ಸೊ ಸ್ಟಾರ್ಟಿಂಗ್ ಸೈಜ್ ಇದೆನಾ?
ಹಾ ಹೌದು. ಹಾ, ಇದು ಸ್ಟಾರ್ಟಿಂಗ್ ಬರುತ್ತೆ. ಇದರಲ್ಲಿ ತ್ರೀ ಸೈಜಸ್ ಬರುತ್ತೆ
ಓಕೆ, ಸೊ ತುಂಬಾನೇ ಒರಿಜಿನಲ್ ಬಾಳೆಹಣ್ಣು ಥರನೇ ಕಾಣಿಸುತ್ತೆ ನೋಡಿ. ಇದೆಲ್ಲ ಸೈಜ್ ಮೇಲೆ ಪ್ರೈಸಸ್ ಡಿಪೆಂಡ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಇದು ಸ್ಟಾರ್ಟಿಂಗ್ ಪ್ರೈಸ್ ಏನಿದೆ ಮೇಡಮ್?
ಮ್ಯಾಮ್. ಇದು ಫೋರ್ ಫಿಫ್ಟಿಯಿಂದನೂ ಬರುತ್ತೆ.
ಸ್ಟಾರ್ಟ್ ಆಗುತ್ತೆ. ಓಕೆ
ಏನಂದ್ರೆ ಇದು ಮಾರ್ಕೆಟಲ್ಲಿ ಕಮ್ಮಿ ಸಿಗುತ್ತೆ, ಕ್ವಾಲಿಟಿ ವೇರಿಯೇಷನ್ಸ್ ಇರುತ್ತೆ. ನೀವು ಡೈರೆಕ್ಟ್ ಆಗಿ ಬಂದು ಚೆಕ್ ಮಾಡಿದ್ರೆ ಬೆಸ್ಟ್ ಕ್ವಾಲಿಟಿನೇ ಸಿಗುತ್ತೆ.
ಓಕೆ, ಸೊ ಇದು ಕ್ವಾಲಿಟಿ ಇರೋದ್ರಿಂದ ಸ್ವಲ್ಪ ಪ್ರೈಸಸ್ಸು ನಿಮಗೆ ಇದಿರುತ್ತೆ. ಓಕೆ
ಹೌದು, ನಮ್ಮ ಹತ್ರ ಈ ತರ ಕೈಕಾಲೆಲ್ಲ ಸಿಗುತ್ತೆ. ಎಲ್ಲ ಬೆಸ್ಟ್ ಕ್ವಾಲಿಟಿ ಇದೆ.
ಓಕೆ, ರೆಡಿ ಕೈ ಕಾಲುಗಳು.
ಇದೆಲ್ಲ ಫರಿಂದೇ ಬರುತ್ತೆ, ಲೈಕ್ ವಾಷಬಲ್.
ಓಕೆ, ತೋಮಾಲೆ ಎಲ್ಲ ಕೂಡ ಸಿಗುತ್ತೆ ನೋಡಿ, ಕೈ ಕಾಲುಗಳು.
ನಿಮ್ಗೆ ಹಾ ನಿಮ್ಗೆ ಇದ್ರಲ್ಲೆಲ್ಲ ಕಾಟನ್ ಸಿಗುತ್ತೆ ಕಮ್ಮಿ ಪ್ರೈಸ್. ಅದೇನಂದ್ರೆ ವಾಶ್ ಮಾಡೋಕ್ಕೆಲ್ಲ ಆಗಲ್ಲ.
ಆಗಲ್ಲ, ವಾಷಬಲ್ ಇದು.
ಇದೆಲ್ಲ ವಾಷಬಲ್ ಪ್ಲಸ್ ಮೆಹಂದಿ. ಹಾ ಹೌದು, ಮೆಹಂದಿ ಎಲ್ಲ ಸ್ಪೆಷಲ್ದೇ ಬರುತ್ತೆ ಇದ್ರಲ್ಲೆಲ್ಲ.
ಓಕೆ ಓಕೆ, ಹ್ಞೂ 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 ಓಕೆ ಮ್ಯಾಮ್.
ಆ ಥರ ಇಂಪೋರ್ಟೆಡ್ ಫ್ಲವರ್ಸ್ ಎಲ್ಲ ಸಿಗುತ್ತೆ.
ಈ ಥರ ರೆಡಿ ಫ್ಲವರು ಡೆಕೋರೇಷನ್ ಪರ್ಪಸ್ಗೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ಇದೆಲ್ಲ ನಿಮಗೆ ಸ್ಯಾಂಪಲ್ ಆಗಿ ತೋರಿಸ್ತಿರೋದು ಅಷ್ಟೇ, ಏನು ವೆರೈಟಿ ಸಿಗುತ್ತೆ ಅಂತ. ಇನ್ನೂ ತುಂಬ ವೆರೈಟೀಸ್ ಇವ್ರ ಶಾಪಲ್ಲಿ ಅವೈಲೇಬಲ್ ಇರುತ್ತೆ.
ಅದರಲ್ಲಿ ವಿತೌಟ್ ಫೇಸು, ಇದು ವಿತ್ ಫೇಸು.
ಓಕೆ, ಸೊ ಇದೆಲ್ಲ ನೋಡಿ ದೀಪಗಳ ಕಟ್ಟೋದಂತೆ, ದೀಪಗಳ ಕಟ್ಟೋದಂತೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ಮೇಡಮ್, ಇದು ನಾನು ಚೆಕ್ ಮಾಡಿ ಕೊಡ್ತೀನಿ. ಅದು ಪಾರ್ಸಲಲ್ಲಿದೆ.
ಸೊ ಇದರಲ್ಲಿ ನಿಮಗೆ ಸೈಜಸ್ ಸಿಗ್ತಾ ಹೋಗುತ್ತೆ. ಇದು ವಿತೌಟ್ ಫೇಸು ಆ್ಯಂಡ್ ಇದು ವಿತ್ ಫೇಸು. ವಾವ್, ಬ್ಯೂಟಿಫುಲ್ ಆಗಿದೆ ನೋಡಿ. ಇದು ನಾರಾಯಣಂದ.
ನಾರಾಯಣ.
ವಾವ್, ಚೆನ್ನಾಗಿದೆ ನೋಡಿ. ಸೊ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಈ ಥರದ್ದು ಯೂಸ್ ಮಾಡ್ಕೋಬೋದು, ದೀಪಕ್ಕೆಲ್ಲ ಇಟ್ಕೋಬೋದು. ತುಂಬಾನೇ ಚೆನ್ನಾಗಿದೆ. ಜಸ್ಟ್ ನೀವು ದೀಪನ ಬ್ಯಾಕ್ ಸೈಡ್ ಇಟ್ಟು ಇದನ್ನ ಕಟ್ ಕಟ್ಕೋಬೋದು. ಇವರೇ ಥ್ರೆಡ್ ಕೂಡ ಕೊಟ್ಟಿರ್ತಾರೆ ನೋಡಿ. ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. So with face without face ಎರಡು ಕೂಡ ಅವೈಲಬಲ್ ಇದೆ. ಚೆನ್ನಾಗಿದೆ ನೋಡಿ. ಈ ಥರ ಆರ್ಚ್ಗಳು ಕೂಡ ಸಿಕ್ಕತ್ತೆ. ಸೊ ದೀಪ ಡಿಸೈನ್ ಬೇಕಾ, ಆನೆ ಡಿಸೈನ್ ಬೇಕಾ, ಎಲ್ಲದೂ ಸಿಕ್ಕತ್ತೆ. ಇದರಲ್ಲಿ ಇನ್ನೂ ಸ್ಮಾಲ್ ಸೈಜ್ ಕೂಡ ಸಿಗ್ತಾ ಹೋಗುತ್ತೆ. ಸೊ ರ್ಯಾಂಡಮ್ ಆಗಿ ಒಂದೆರಡು ಸ್ಯಾಂಪಲ್ ಆಗಿ ತೋರಿಸಿದ್ದೀನಿ ಅಷ್ಟೇ ನೋಡಿ. ಇದೆಲ್ಲ ಲೋಟಸ್ ಡಿಸೈನ್ ಇರುವಂಥದ್ದು, ತುಂಬಾನೇ ಚೆನ್ನಾಗಿದೆ. ಫ್ರಂಟಲ್ಲಿ ನಿಮಗೆ ಡೆಕೋರೇಷನ್ ಪರ್ಪಸ್ ಆಗಿ ಯೂಸ್ ಮಾಡ್ಕೋಬಹುದು. ಸೊ ಇದು ಪಿಕಾಕ್ ಡಿಸೈನ್ ಇರುವಂಥದ್ದು, ಇದು ಕೂಡ ತುಂಬಾನೇ ಚೆನ್ನಾಗಿದೆ ನೋಡಿ. ಇದರಲ್ಲೂ ನಿಮಗೆ ಸೈಜಸ್ ಅವೈಲಬಲ್ ಇದೆ. ಆ್ಯಂಡ್ ಆ ಬಾಳೆಕಂದು ನೋಡಿ, ಬಾಳೆಕಂದು ಸಿಕ್ಸೋದಕ್ಕೆ ಈ ಥರದ್ದು ತಗೋಬೋದು, ಬಟ್ ಈ ಥರ ರೆಡಿ ಇರೋದು ಕೂಡ ತಗೋಬೋದು. ಇದರಲ್ಲಿ ನಿಮಗೆ ಸೆಟ್ ಬಂದ್ಬಿಡುತ್ತೆ. ಇದೆಲ್ಲ ಸ್ಟೀಲ್ ಮೆಟೀರಿಯಲ್, ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಬಾಳೆಕಂದು ಹಾಕಿ ರೆಡಿ ಮಾಡಿರುವಂಥದ್ದು. ಇದೆಲ್ಲ ಆರ್ಟಿಫಿಷಿಯಲ್ ಬಾಳೆಕಂದು ನಿಮಗೆ ಪ್ಲಾಸ್ಟಿಕಲ್ಲಿ ಬರುತ್ತೆ. ಚೆನ್ನಾಗಿದೆ ನೋಡಿ.
ಇದಕ್ಕೆ ಚಿಕ್ಕದಿಲ್ಲ.
ಸೊ ಇದೆಲ್ಲ ಬಂದು ನಿಮಗೆ ದೀಪಕ್ಕೆ ದೀಪ ಇಟ್ಟು ಫ್ರಂಟಲ್ಲಿ ಈ ತರ ಇಟ್ಕೋಬಹುದು, ಅಥವಾ ಏನಾದರೂ ಫಂಕ್ಷನ್ ಅಲ್ಲೂ ಕೂಡ ನೀವು ಫ್ರಂಟಲ್ಲಿ ಇಟ್ಕೊಂಡ್ರೆ ಡೆಕೋರೇಷನ್ ಪರ್ಪಸ್ ಆಗಿ ಯೂಸ್ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ಸೊ ನೋಡ್ತಾ ಇರ್ಬೋದು, ಈ ತರ ಸೆಟ್ ಬಂದ್ಬಿಡುತ್ತೆ ನಿಮ್ಗೆ. ಅಂಡ್ ಬ್ಯಾಕ್ ಡ್ರಾಪ್ ನೋಡ್ತಾ ಇರ್ಬೋದು, ಇಲ್ಲಿ ಆಲ್ರೆಡಿ ಇವರು ಡಿಸ್ಪ್ಲೇಗೆ ರೆಡಿ ಮಾಡಿರುವಂತದ್ದು.
ಶಂಕು ಚಕ್ರದಲ್ಲಿಲ್ಲ, ಶಂಕು ಚಕ್ರದಲ್ಲಿ ಮೂರು ವೆರೈಟಿ.
ಏನು ಲಕ್ಷ್ಮಿ ಕೂರ್ಸಿದ್ದಾರೆ.
ಈ ತರ ಸ್ವ್ಯಾನು
ಸೊ ಈ ತರ ಲಕ್ಷ್ಮಿ ಕೂರ್ಸಿ ನೀವು ಈ ತರ ನೀವು ಬ್ಯಾಕ್ ಡ್ರಾಪ್ಸ್ಗಳನ್ನ ರೆಡಿ ಮಾಡ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ನೋಡಿ. ಇದೆಲ್ಲ ನಿಮ್ಗೆ ಪಿಕಾಕ್ ಡಿಸೈನ್ ಇರುವಂತದ್ದು. ಸೊ ನೋಡಿ, ಇಲ್ಲೆಲ್ಲ ಕೂರ್ಸಿದ್ದಾರೆ. ಈ ತರದ್ ಕೂಡ ಸಿಗತ್ತೆ ಸ್ಟ್ಯಾಂಡ್ ಟೈಪು.
ಇದು ದೀಪಗಳು ಕಟ್ಟೋದು
ಅಂಡ್ ಇದು ಲಕ್ಷ್ಮಿ ಅವಾಗಲೇ ತೋರ್ಸಿದ್ನಲ್ಲ ಅದೇ ತರದ್ದು.
ತೌಸಂಡ್ ಫೋರ್ ಹಂಡ್ರೆಡ್ ಆಗುತ್ತೆ ಇದ್ರಲ್ಲಿ ಫೇಸ್ ಇರೋದು ಇದೆ, ತೌಸಂಡ್ ಏಟ್ ಹಂಡ್ರೆಡ್ ಆಗುತ್ತೆ.
ಈ ತರ ಕೂರಿಸ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ನೋಡಿ. ಫುಲ್ ಈ ತರ ಬರುತ್ತೆ. ಇದೆಲ್ಲ ಈ ತರದ್ ಏನೇನ್ ಐಟಮ್ಸ್ ಇದೆ ಇದೆಲ್ಲ ಇವ್ರ ಹತ್ರ ಸಿಗ್ತಾ ಹೋಗುತ್ತೆ. Small to big size available ಇದೆ ನೋಡಿ. ಫೇಸ್ಗೂ ಕೂಡ ಇವರೇ ಅಲಂಕಾರ ಮಾಡಿ ಕೊಡ್ತಾರೆ. ನಿಮ್ಮ ಬಜೆಟಿಗೆ ತಕ್ಕನಾಗೆ ಯಾವ ರೀತಿ ಜುವೆಲ್ಸ್ ಬೇಕೋ ಆ ರೀತಿ ಜುವೆಲ್ಸ್ ಹಾಕಿ ಇವರೇ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತಾರೆ ಫ್ರೆಂಡ್ಸ್. ಸೌಂಡ್ ಇದೆ.
ಯಾವುದು ನೋಡಿ ಅಲ್ಲಿ ಚಿಕ್ಕದಾಗಿದೆ. ಇದೆಲ್ಲ ದೀಪಗಳ ಕಟ್ಟುತ್ತೆ. ತೀರಾ ಅದರಲ್ಲೇ ಟ್ಯಾಗ್.
ಅದು ಟೂ ತೌಸಂಡ್ ಏನು ರೇಟಲ್ಲಿ?
ಅಂದರೆ ನೋಡಬೇಕು, ಹೆಚ್ಚು ಕಮ್ಮಿ.
ಅಲ್ಲ, ನೀವು ಒಂದು ಪ್ರೈಸ್ ಹೇಳಿದ್ರೆ ಆ ರೇಟಲ್ಲಿ ಏನಾದರೂ ಇದ್ದರೆ ತೋರಿಸ್ತೀನಿ. ಯಾಕಂದರೆ ಪ್ರೈಸ್ ಎಲ್ಲ ಫಿಕ್ಸ್ ಇದೆ, ಅದ್ರ ಮೇಲೆ ಇರುತ್ತೆ ಮ್ಯಾಮ್.
ಇದು ವಾಲ್ ಹ್ಯಾಂಗ್ ಆಗುತ್ತೆ, ಇಲ್ಲ ಬಾಗಿಲು ಸೈಡ್ ಸ್ಕ್ರೀನ್ ಆಗುತ್ತೆ.
ಆಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ ಮೇಡಮ್.
ಇಲ್ಲ ಮ್ಯಾಮ್, ಫಿಕ್ಸ್ ಇದೆ. ಎರಡು ಸಾವಿರ ಮೇಲೆ ತಗೊಂಡ್ರೆ
ಟೂ ತೌಸಂಡ್ ಎಬೋ ಅಂದರೆ ಫೈವ್ ಪರ್ಸೆಂಟ್. ನಿಮಗೆ ಮೂರು ತೋರಿಸಿದ್ರೆ ಯಾಕಂದ್ರೆ ನಮ್ಮಲ್ಲಿ ರೇಟು ಹಾಕ್ಬಿಟ್ಟಿದ್ದೀವಿ, ಬಾಕ್ಸ್ಗಳು ಎಲ್ಲ ಸಪ್ರೇಟ್.
ಅಂದರೆ ನಾಲ್ಕೇ ಕೇಳ್ತಾರೆ ಎಲ್ಲರೂ. ಮದುವೆಗಳಿಗೆ ಆ ಕಡೆ ಈ ಕಡೆ ಹಾಕ್ತಾರಲ್ಲ, ಎರಡು.
ತೊಂದರೆ ಇರಲ್ಲ. ನೀವು ಲಿಕ್ವಿಡ್ ಅಲ್ಲೇ ನನಗೆ ಕಷ್ಟ ಆಗುತ್ತೆ. ನಿಮಗೆ ಬೇರೆ ಟೈಮಲ್ಲಿ ನಾನು ನೋಡಿಸ್ತೀನಿ, ಎಷ್ಟು ಬೇಕಿದ್ರೆ ಒಂದು ಗ್ರಾಮ್ ಐಟಮ್.